ಗೇಟ್ ನಂಬರ್ 19, ಅದನ್ನ ಸರಿಪಡಿಸ್ತಕ್ಕಂಥದಕ್ಕೆ ಎಷ್ಟು ಸಮಯ ಬೇಕು ನಿಮಗೆ? 1 ವರ್ಷ 3 ತಿಂಗಳಾಯ್ತು. 24 ಆಗಸ್ಟ್ ಅಲ್ಲಿ, ಈಗ 25, ಹೆಚ್ಚು ಕಮ್ಮಿ ವರ್ಷ ಮುಗ್ದೇ ಹೋಯ್ತು. ಅಲ್ಲಿ ಕನ್ನಯ್ಯ ರೆಡ್ಡಿ ಅವರು ಹೇಳ್ತಾರೆ, ನಾಡಗೌಡ್ರೆ 3ರಿಂದ 4 ತಿಂಗಳಲ್ಲಿ ಇವೆಲ್ಲವನ್ನ ನಿರ್ಮಾಣ ಮಾಡಬಹುದು, ಇದೇನ್ ದೊಡ್ಡ ವಿಚಾರ ಏನಲ್ಲ ಅಂತ. ಟೆಂಡರ್ ಕರೀತಾರೆ, 52 ಕೋಟಿ ರೂಪಾಯಿ ಟೆಂಡರ್ ಆಯ್ತದೆ. 33 ಗೇಟ್ಗಳು ಕೂಡ ಇವತ್ತು ಸೂಕ್ತವಾಗಿ ನಡೀತಾ ಇಲ್ಲ. ಆ ಟೆಂಡರ್ ತಗೊಂಡಂತ ಗುಜರಾತಿನ ಒಬ್ಬ ವ್ಯಕ್ತಿ ಏನ್ ಟೆಂಡರ್ ಪಡ್ಕೊಂಡಿರ್ತಾನೆ, ಅವ್ನ್ ಕೆಲಸ ಮಾಡವನೆ. 19ನೇ ಗೇಟ್ 1 ಕೋಟಿ 80 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೆಲಸ ಆಗಿದೆ, ಅವನ್ಗೆ ದುಡ್ಡು ಬಿಡುಗಡೆ ಮಾಡಿಲ್ಲ. 3 ಬಿಲ್ಲು ಹಂಗೆ ಉಳಿಸ್ಕೊಂಡು ಕೂತಿದ್ದಾರೆ. ಹತ್ತತ್ರ 11 ಕೋಟಿ ರೂಪಾಯಿ ಎಷ್ಟು ಇವತ್ತರೆಗೂ ಹಣ ಬಿಡುಗಡೆ ಮಾಡಿಲ್ಲ. ಅದೇ ಜಲಸಂಪನ್ಮೂಲ ಮಂತ್ರಿಗಳೇ ಇವತ್ತು ಪಾಪ ಕುರ್ಚಿ ಬಡದಾಟ ಕಿತ್ತಾಟ ನಡೀತಾ ಇತ್ತಲ್ಲ ಈ ರಾಜ್ಯದಲ್ಲಿ. ಒಬ್ಬೊಬ್ಬ ಶಾಸಕನ ಖರೀದಿ ಮಾಡ್ಲಿಕ್ಕೆ ಇವತ್ತೇನ್ 33 ಕ್ರಸ್ಟ್ ಗೇಟ್ 52 ಕೋಟಿ ಬೇಕು, 11 ಕೋಟಿ ಬಿಡುಗಡೆ ಮಾಡಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಅದೇ ಬೇಕಾದ್ರೆ ಒಬ್ಬ ಶಾಸಕನಿಗೆ 50 ಕೋಟಿ ಕೊಟ್ಟು ಕೊಂಡ್ಕೊಳ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಐತಲ್ವಾ ಸ್ವಾಮಿ? 11 ಕೋಟಿ ರೂಪಾಯಿ ಗೇಟ್ ಬಿಡುಗಡೆ ಮಾಡೋದಕ್ಕೆ ನಿಮ್ಗೆ ದುಡ್ಡಿಲ್ಲ ಪಾಪ ಸರ್ಕಾರದಲ್ಲಿ.